ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇವತ್ತಿನ ಅವಧಿಯಲ್ಲಿ ಸರಳ ಸಮೀಕರಣ ಅಥವಾ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣದ ಮೇಲೆ ಪೇಪರ್ 1 ಒಳಗಡೆ ಮತ್ತು ಪೇಪರ್ 2ರಲ್ಲಿ ಒಂದು ಪ್ರಶ್ನೆ ಕೇಳಿದ್ದ, ವಯಸ್ಸನ್ನು ಕಂಡುಹಿಡಿಯುವಂತಹ ವಿಧಾನದ ಮೇಲೆ, ಆಮೇಲೆ ಅನುಪಾತಗಳನ್ನು ಕೊಟ್ಟು. ಹೀಗಾಗಿ ಈ ಅಧ್ಯಾಯವನ್ನು ನೋಡ್ತಾ ಇದ್ದೇವೆ. ಹರಿ ಮತ್ತು ಹ್ಯಾರಿ ಇವರ ವಯಸ್ಸು 5:7 ಅನುಪಾತದಲ್ಲಿವೆ. 4 ವರ್ಷದ ನಂತರ ಈ ಅನುಪಾತವು 3:4 ಆಗುತ್ತದೆ. ಅವರ ಈಗಿನ ವಯಸ್ಸೆಷ್ಟು? ನೋಡ್ರಿ, ಅವರಿಬ್ಬರ ಈಗಿನ ವಯಸ್ಸುಗಳ ಅನುಪಾತ 5x ಮತ್ತು 7x ಅಂತ ತಗೊಳ್ಳೋಣ. ಆಮೇಲೆ 4 ವರ್ಷದ ನಂತರ ಅಂದರೆ 4 ವರ್ಷವನ್ನು ಇಬ್ಬರಿಗೆ ಕೂಡಿಸ್ಬೇಕು, ಅವಾಗ ಅನುಪಾತ 3:4 ಆಗುತ್ತೆ. ಓರೆ ಗುಣಾಕಾರ ಮಾಡಿದಾಗ ಐದು ನಾಲ್ಕಲೆ ಇಪ್ಪತ್ತು ಎಕ್ಸ್ ಪ್ಲಸ್ ನಾಲ್ಕು ನಾಲ್ಕಲೆ ಹದಿನಾರು, ಮೂರು ಏಳೆ ಇಪ್ಪತ್ತೊಂದು ಎಕ್ಸ್ ಪ್ಲಸ್ ಮೂರು ನಾಲ್ಕಲೆ ಹನ್ನೆರಡು. ಇಪ್ಪತ್ತೊಂದು ಎಕ್ಸ್ ದೊಡ್ಡದೈತಿ, 16 ಇಲ್ಲೇ ಇಟ್ಕೊಳ್ಳೋಣ. ಪ್ಲಸ್ 12 ಈ ಕಡೆ ಬಂದರೆ ಮೈನಸ್ 12, ಇಪ್ಪತ್ತೊಂದು ಎಕ್ಸ್ ಮೈನಸ್ ಇಪ್ಪತ್ತು ಎಕ್ಸ್. ಹದಿನಾರಲ್ಲಿ ಹನ್ನೆರಡು ಹೋದರೆ ನಾಲ್ಕು ಈಕ್ವಲ್ ಟು ಇಪ್ಪತ್ತೊಂದರಲ್ಲಿ ಇಪ್ಪತ್ತು ಹೋದರೆ ಎಕ್ಸ್. ಹಾಗಾದರೆ ಎಕ್ಸ್ ಈಕ್ವಲ್ ಟು ಎಷ್ಟಾಯಿತು? 4 ಆಯಿತು. ಅವರ ಈಗಿನ ವಯಸ್ಸು ಯಾರ್ದ್ರಿ? ಹರಿದು ಐದು ಎಕ್ಸ್ ಅಂದಾಗ ಐದು ಇಂಟು ನಾಲ್ಕು ಈಕ್ವಲ್ ಟು ಎಷ್ಟು ವರ್ಷ? 20 ವರ್ಷ. ಇನ್ಮೇಲೆ ಯಾರ್ದ್ರಿ? ಹ್ಯಾರಿದು ಏಳು ಎಕ್ಸ್ ಅಂದ್ರೆ ಏಳು ಇಂಟು ನಾಲ್ಕು, ಏಳು ನಾಲ್ಕಲೆ ಇಪ್ಪತ್ತೆಂಟು. ಎಸ್, ನೆಕ್ಸ್ಟ್ ಸಮಸ್ಯೆ. ಭಾಗಲಬ್ಧ ಸಂಖ್ಯೆ ಒಂದರ ಛೇದವು ಅದರ ಅಂಶಕ್ಕಿಂತ 8 ಹೆಚ್ಚಿದೆ. ಹಾಗಾದರೆ ಭಾಗಲಬ್ಧ ಸಂಖ್ಯೆ ಬರ್ಕೊಂಡು ಎಕ್ಸ್ ಅಂಶ ಆದರೆ ಛೇದ ಅಂಶಕ್ಕಿಂತ ಎಷ್ಟು ಹೆಚ್ಚಿದೆ? 8 ಹೆಚ್ಚಿದೆ. ಈಗ ಅಂಶಕ್ಕೆ 17 ಸೇರಿಸಿ, ಅಂಶಕ್ಕೆ 17 ಸೇರಿಸಿ ಛೇದದಿಂದ ಒಂದನ್ನು ಕಳೆದರೆ, ಛೇದದಿಂದ ಒಂದನ್ನು ಕಳೆದರೆ ಮೂರು ಎರಡು ಅಂಶ ಬರುತ್ತದೆ, ಮೂರು ಎರಡು ಅಂಶ. ಹಾಗಾದರೆ x plus 17 divided by x plus 7 ಆಗುತ್ತೆ. ಎಂಟರಲ್ಲೇ ಒಂದು ಹೋದ್ರೆ ಈಕ್ವಲ್ ಟು ಮೂರು ಎರಡು ಅಂಶ. ಓರೆ ಗುಣಾಕಾರ, ಕ್ರಾಸ್ ಮಲ್ಟಿಪ್ಲಿಕೇಶನ್ ಅಂತ ಕರಿತೇವೆ ರೀ. ಎರಡು ಎಕ್ಸ್ ಆಗುತ್ತಾ ಪ್ಲಸ್ 34 ಈಕ್ವಲ್ ಟು ಮೂರು ಎಕ್ಸ್ ಆಗುತ್ತೆ ಪ್ಲಸ್ ಮೂರೇಳೆ ಇಪ್ಪತ್ತೊಂದು. 34 ಇಲ್ಲೇ ಇಟ್ಕೊಳ್ಳೋಣ, ಪ್ಲಸ್ 21 ಕಡೆ ಬಂದರೆ ಮೈನಸ್ 21, ಮೂರು ಎಕ್ಸ್ ಇಲ್ಲೇ ಇಟ್ಕೊಳ್ಳೋಣ, ಪ್ಲಸ್ ಎರಡು ಎಕ್ಸ್ ಕಡೆ ಹೋದರೆ ಮೈನಸ್ ಎರಡು ಎಕ್ಸ್. ನಾಲ್ಕರಲ್ಲಿ ಒಂದು ಹೋದರೆ ಮೂರು, ಮೂರಲ್ಲಿ ಎರಡು ಹೋದರೆ ಒಂದು ಈಕ್ವಲ್ ಟು ಎಕ್ಸ್. ಹಾಗಾದರೆ ಎಕ್ಸ್ ಈಕ್ವಲ್ ಟು 13 ಬಂತು. ಇನ್ನು ಮೂಲ ಭಿನ್ನರಾಶಿ ನೋಡಿದಾಗ 13, 8 ಹೆಚ್ಚಂದರೆ 21. ಮೂಲ ಭಿನ್ನರಾಶಿ ಅಥವಾ ಮೂಲ ಭಾಗಲಬ್ಧ ಸಂಖ್ಯೆ. ಬೇಕಾದರೆ ತಾಳೆ ನೋಡ್ಬೋದು. ನೋಡ್ರಿ, 13ಕ್ಕೆ 17 ಕೂಡಿಸಿದ್ರೆ 30 ಆಯಿತು. 21ಕ್ಕೆ 1 ಕಳೆದ್ರೆ ಎಷ್ಟಾಗುತ್ತೆ? 20 ಆಯಿತು. ಈ ಜೀರೋ ಈ ಜೀರೋ ತೆಗೆದ್ರೆ ಹೊಳ್ಳಿ ಎಷ್ಟು ಬರ್ತದೆ? 3 2 ಅಂಶ. ನೆಕ್ಸ್ಟ್ ಪ್ರಶ್ನೆ, ಅನು ಮತ್ತು ರಾಜನ್ ವಯಸ್ಸುಗಳ 4:5 ಅನುಪಾತದಲ್ಲಿವೆ. ಹಾಗಾದರೆ ಅವರ ಈಗಿನ ವಯಸ್ಸುಗಳ ಅನುಪಾತ 4x ಮತ್ತು 5x ಅಂತ ತಗೊಳ್ಳೋಣ. 8 ವರ್ಷಗಳ ನಂತರ, ಅಂದರೆ 8 ವರ್ಷ ಇಬ್ಬರಿಗೆ ಏನು ಮಾಡಬೇಕು? ಕೂಡಿಸ್ಬೇಕು. ನಂತರ ಅಂದಾಗ ಅವರ ವಯಸ್ಸುಗಳ ಅನುಪಾತ 5:6. ಆದರೆ ಅವರ ಈಗಿನ ವಯಸ್ಸುಗಳು ಎಷ್ಟು? ಓರೆ ಗುಣಾಕಾರ ರೀ. 6 ನಾಲ್ಕಲೆ 24 ಎಕ್ಸ, 6 ಎಂಟ್ಲೆ 48, 5 ಐದಲೆ 25 ಎಕ್ಸ ಪ್ಲಸ್ 5 ಎಂಟ್ಲೆ 40. 48 ಇಲ್ಲೇ ಇಟ್ಕೊಳ್ಳೋಣ. ಪ್ಲಸ್ 40 ಆ ಕಡೆ ಹೋದ್ರೆ ಮೈನಸ್ 40, 25 ಎಕ್ಸ್ ಇಲ್ಲೇ ಇರಲಿ ರೀ. ಪ್ಲಸ್ 24 ಬಲಕ್ಕೆ ಬಂದ್ರೆ ಮೈನಸ್ 24. ಸೊ 48ರಲ್ಲಿ 40 ಹೋದ್ರೆ 8 ಈಕ್ವಲ್ ಟು ಎಕ್ಸ್. ಹಾಗಾದರೆ ಯಾರ್ದ್ರಿ ಅನು 4x ಅಂದ್ರೆ 4 ಇಂಟು 8 ಎಷ್ಟು? 32. ಆಮೇಲೆ ರಾಜ್ ಎಷ್ಟು? 5x ಅಂದರೆ 5 ಇಂಟು 8 ಎಷ್ಟಾಗುತ್ತೆ? 40. ಹೀಗಿದೆ ನೋಡ್ರಿ. ಒಂದು ಆಯತದ ಉದ್ದವು ಅದರ ಅಗಲದ ಎರಡರಷ್ಟಕ್ಕಿಂತ 5 ಕಡಿಮೆ ಇರುತ್ತದೆ. ಹಾಗಾದರೆ ಆಯತದ ಅಗಲ ಎಕ್ಸ್ ಅಂತ ತಗೊಂಡ್ರೆ ಉದ್ದ ಏನಾಗ್ತದಪ್ಪ ಅಂದ್ರೆ ಎರಡರಷ್ಟು, ಅಂದರೆ 2 ಎಕ್ಸ್ಗಿಂತ 5 ಕಡಿಮೆ ಇದೆ. ನೆಕ್ಸ್ಟ್, ಉದ್ದವನ್ನು 5 ಸೆಂಟಿಮೀಟರ್ ಕಡಿಮೆ ಮಾಡಿ. ಉದ್ದದಲ್ಲಿ 5 ಸೆಂಟಿಮೀಟರ್ ಏನು ಮಾಡೋಣ? ಕಡಿಮೆ ಮಾಡೋಣ. ಮತ್ತು ಅಗಲವನ್ನು 2 ಸೆಂಟಿಮೀಟರ್ ಹೆಚ್ಚು ಮಾಡಿರಿ. ಎಕ್ಸ್ ಪ್ಲಸ್ 2 2 ಹೆಚ್ಚು ಮಾಡಿದರೆ ಆಯತದ ಸುತ್ತಳತೆ 74 ಆಗುತ್ತದೆ. ಹಾಗಾದರೆ ಆಯತದ ಸುತ್ತಳತೆ ಎಷ್ಟಾಯ್ತು ರೀ? 74 ಆಯಿತು. ಹಾಗಾದರೆ ಆಯತದ ಸುತ್ತಳತೆ ಸೂತ್ರ ಗೊತ್ತೈತೆ. ಉದ್ದ 2 ಇಂಟು ಉದ್ದ 2x minus 5 minus 5 plus ಅಗಲ ಎಕ್ಸ್ ಪ್ಲಸ್ 2 ಈಕ್ವಲ್ ಟು 74. ಈ ಎರಡು ಆ ಕಡೆ ಹೋದ್ರೆ ಏನಾಗ್ತದೆ? ಭಾಗಾಕಾರ ಆಗುತ್ತಾ. ಹಾಗಾದರೆ 2x 1x 3x minus 5 minus 5 10 plus 2 equal to 74 ಭಾಗಲೆ 2. 2 ಬಂದಲೆ 2 ಮೂರಲೆ 6, 1 ಉಳಿತು 2 ಏಳೆ. ಸೊ 3x 10ರಲ್ಲಿ 2 ಹೋದರೆ 8 ಈಕ್ವಲ್ ಟು 37.
ಮೂರು ಎಕ್ಸ್ ಈಕ್ವಲ್ ಟು 37, ಮೈನಸ್ ಎಂಟು ಆ ಕಡೆ ಹೋದ್ರೆ ಪ್ಲಸ್ 8, ಮೂರು ಎಕ್ಸ್ ಈಕ್ವಲ್ ಟು 45, ಮೂರು ಒಂದಲೇ ಮೂರು ಹದಿನೈದಲೇ. ಸೊ ಎಕ್ಸ್ ಈಕ್ವಲ್ ಟು ಎಷ್ಟು ಬತ್ತು ರೀ? 15 ಬತ್ತು. ಏನು ಕೇಳ್ಯಾನ? ಆಯತದ ಉದ್ದ ಅಗಲಗಳನ್ನು ಕಂಡುಹಿಡಿಯಿರಿ. ಆಯತದ ಉದ್ದ ಅಗಲ ಅಂದ ತಕ್ಷಣ ಗೊತ್ತಾಗುತ್ತೆ ಎಷ್ಟು? 15 ಸೆಂಟಿಮೀಟರ್. ಇನ್ನು ಉದ್ದ ಎರಡರಷ್ಟಕ್ಕಿಂತ 30, 5 ಕಡಿಮೆ ಅಂದರೆ ಮೂವತ್ತರಾಗ ಐದು ಹೋದರೆ ಎಷ್ಟು ಉಳಿತೈತ್ರಿ? 25. ಎಸ್, ನೋಡೋಣ ಈ ಸಮಸ್ಯೆ ಬಿಡಿಸಿ ಏನು ಮಾಡ್ರಿ, ಉತ್ತರವನ್ನು ಕಮೆಂಟ್ ಮಾಡಿ. ಅಹಮದನ ತಂದೆಯ ವಯಸ್ಸು ಅಹಮದನ ವಯಸ್ಸಿನ ಮೂರರಷ್ಟಿದೆ. ಹಾಗಾದ್ರೆ ನೋಡ್ರಿ, ಅಹಮದನ ಈಗಿನ ವಯಸ್ಸು ಏನಾಗಿರಲಿ? ಎಕ್ಸ್ ಆಗಿರಲಿ. ಹಾಗಾದರೆ ಅಹಮದನ ತಂದೆಯ ಈಗಿನ ವಯಸ್ಸು ಏನಾಗ್ತದೆ? ಮೂರರಷ್ಟು ಅಂದರೆ ಮೂರು ಎಕ್ಸ್. 12 ವರ್ಷಗಳ ನಂತರ ಅಂದ್ರೆ ಎಕ್ಸ್ ಪ್ಲಸ್ 12, ಇನ್ನೊಂದು ಮೂರು ಎಕ್ಸ್ ಪ್ಲಸ್ 12. ತಂದೆಯ ವಯಸ್ಸು ಮಗನ ವಯಸ್ಸಿಗಿಂತ ಎರಡರಷ್ಟಾಗುತ್ತದೆ. ಅಂದರೆ ತಂದೆ ಮತ್ತು ಮಗನ ವಯಸ್ಸು ಸಮ ಮಾಡಬೇಕಂದ್ರೆ ಆ ಎರಡರಷ್ಟು ಎಂಬುದನ್ನು ಮಗನ ವಯಸ್ಸಿಗೆ ಗುಣಾಕಾರ ಮಾಡಬೇಕು. ನೆಕ್ಸ್ಟ್ ಎರಡು ಇಂಟು ಎಕ್ಸ್ ಎರಡು ಎಕ್ಸ್ ಪ್ಲಸ್ 24 ಈಕ್ವಲ್ ಟು ಮೂರು ಎಕ್ಸ್ ಪ್ಲಸ್ 12. 24 ಇಲ್ಲೇ ಇರಲಿ, ಪ್ಲಸ್ 12 ಕಡೆ ಬಂದರೆ ಮೈನಸ್ 12, ಮೂರು ಎಕ್ಸ್ ಇಲ್ಲೇ ಇರಲಿ, ಪ್ಲಸ್ ಎರಡು ಎಕ್ಸ್ ಕಡೆ ಬಂದರೆ ಮೈನಸ್ ಎರಡು ಎಕ್ಸ್. ಇಪ್ಪತ್ನಾಲ್ಕರ ಹನ್ನೆರಡು ಹೋದ್ರೆ ಹನ್ನೆರಡು ಈಕ್ವಲ್ ಟು ಮೂರು ಎಕ್ಸ್ ಒಳಗಡೆ ಎರಡು ಎಕ್ಸ್ ಹೋದರೆ ಒಂದು ಎಕ್ಸ್. ಹಾಗಾದರೆ ಎಕ್ಸ್ ಈಕ್ವಲ್ ಟು ಈ 12 ಆದರೆ ಅವರ ಈಗಿನ ವಯಸ್ಸು, ಅಹಮದನ ಈಗಿನ ವಯಸ್ಸು 12 ವರ್ಷ, ಅವನ ತಂದೆಯ ಈಗಿನ ವಯಸ್ಸು 36 ವರ್ಷ. ನೆಕ್ಸ್ಟ್, ಸಂಜು ತನ್ನ ಸಹೋದರ ನಿಶುವಿಗಿಂತ 6 ವರ್ಷ ಹಿರಿಯ. ನಿಶುವಿಗಿಂತ 6 ವರ್ಷ ಹಿರಿಯ. ಹಾಗಾದರೆ ಇಲ್ಲಿ ನಿಶು ಸಣ್ಣ ಅಂದಂಗಾಯ್ತು. ನಿಶು ಎಕ್ಸ್ ವರ್ಷ ಆದರೆ ಸಂಜು ಏನಾಗ್ತಾನೆ ಹೇಳ್ರಿ? ಎಕ್ಸ್ ಪ್ಲಸ್ 6 ಹಾಕೋಣ. 3 ಪಟ್ಟು ಅಂದಲ್ಲ, 6 ವರ್ಷ ಹೆಚ್ಚಂದಾನ ಅಷ್ಟೇ, 6 ಪಟ್ಟು ಅಂದಿಲ್ಲ. ಅವರಿಬ್ಬರ ವಯಸ್ಸುಗಳ ಮೊತ್ತ 28. ಅಂದರೆ ಎಕ್ಸ್ ಪ್ಲಸ್ ಎಕ್ಸ್ ಪ್ಲಸ್ 6 equal to 28. ಎರಡು ಎಕ್ಸ್ ಈಕ್ವಲ್ ಟು 28 ಮೈನಸ್ 6, ಎರಡು ಎಕ್ಸ್ ಈಕ್ವಲ್ ಟು 22. ಎರಡು ಒಂದಲೇ ಎರಡು ಹನ್ನೊಂದಲೇ, ಎಕ್ಸ್ ಈಕ್ವಲ್ ಟು ಎಷ್ಟಾಯಿತು? 11 ವರ್ಷ. ಹಾಗಾದರೆ ನಿಶುವಿನ ಈಗಿನ ವರ್ಷ 11, ಸಂಜುವಿನ ಈಗಿನ ವರ್ಷ ಎಷ್ಟು ರೀ? 17.
ನೆಕ್ಸ್ಟ್, ವಿಜಿಯು ತನ್ನ ಸಹೋದರ ದೀಪುವಿಗಿಂತ ಎರಡರಷ್ಟು ಹಿರಿಯ. ಹಾಗಾದರೆ ದೀಪು ಏನೋ ಸಣ್ಣಕ್ಕೆ ಅಂದಂಗಾಯ್ತು ಎಕ್ಸ್. ಹಾಗಾದರೆ ವಿಜಿಯು ಇದಕ್ಕಿಂತ ಎಷ್ಟು ವರ್ಷ ಹಿರಿಯ? ಎರಡರಷ್ಟು ಹಿರಿಯ. ಎರಡರಷ್ಟು ಅಂದರೆ ಗುಣಾಕಾರ ಮಾಡಬೇಕು. ವಯಸ್ಸಿನ ವ್ಯತ್ಯಾಸವು 11 ವರ್ಷಗಳಾದರೆ, ಹಾಗಾದರೆ ದೊಡ್ಡವರು ಯಾರು? ಎರಡು X minus X equal to 11 ಆದರೆ ಅವರ ಈಗಿನ ವಯಸ್ಸೆಷ್ಟು? ಹಾಗಾದರೆ ಎರಡು ಎಕ್ಸ್ ಒಳಗಡೆ ಒಂದು ಎಕ್ಸ್ ಹೋದರೆ ಈಕ್ವಲ್ ಟು 11 ಆಯಿತು. ದೀಪುವಿನ ವಯಸ್ಸು 11, ವಿಜಯ ವಯಸ್ಸು 22. Simple questions. Next, Shrimati ಜೋಸೆಫಳು ತನ್ನ ಮಗಳು ಬಿಂದುವಿಗಿಂತ 27 ವರ್ಷ ಹಿರಿಯವಳು. ಶ್ರೀಮತಿ ಜೋಸೆಫಳು ತನ್ನ ಮಗಳ ಬಿಂದುವಿಗಿಂತ 27 ವರ್ಷ ಹಿರಿಯಳು. ಹಾಗಾದರೆ ಜೋಸೆಫಳ ಮಗಳ ಈಗಿನ ವಯಸ್ಸು ಎಕ್ಸ್. ಹಾಗಾದರೆ ಜೋಸೆಫಳ ಈಗಿನ ವಯಸ್ಸು ಎಕ್ಸ್ ಪ್ಲಸ್ 27. ಯಾಕ ಅವಳಗಿಂತ 27 ವರ್ಷ ದೊಡ್ಡವಳದಳ. 8 ವರ್ಷಗಳ ನಂತರ ಆಕೆಯು ತನ್ನ ಮಗಳ ವಯಸ್ಸಿಗಿಂತ ಎರಡರಷ್ಟಾಗುವಳು. 8 ವರ್ಷ ಮಗಳಿಗೆ ಮೊದಲು 8 ವರ್ಷ ಕೂಡ್ಸೋಣ, ಆಮೇಲೆ ತಾಯಿಗೆ 8 ವರ್ಷ ಕೂಡ್ಸೋಣ. ಇವರಿಬ್ಬರ ವಯಸ್ಸುಗಳು ಸಮ ಮಾಡ್ಕೋಬೇಕಾಗಿತ್ತು ಅಂದರೆ ಎಷ್ಟರಷ್ಟು ಅಂದ್ರಿ? ಎರಡರಷ್ಟು. ಹಾಗಾದರೆ ಇಲ್ಲಿ ಮಗಳ ವಯಸ್ಸಿಗೆ ಗುಣಾಕಾರ ಮಾಡಬೇಕು, ಆವಾಗ ಮಾತ್ರ ತಾಯಿ ಮತ್ತು ಮಗಳ ವಯಸ್ಸು ಸಮ ಆಗ್ತಾವ. ಎರಡು ಎಕ್ಸ್ ಪ್ಲಸ್ 16 ಈಕ್ವಲ್ ಟು ಎಕ್ಸ್ plus 35. ಎರಡು ಎಕ್ಸ್ ಇಲ್ಲೇ ಇಟ್ಕೊಳ್ಳೋಣ, ಪ್ಲಸ್ ಎಕ್ಸ್ ಈ ಕಡೆ ಬಂದರೆ ಮೈನಸ್ ಎಕ್ಸ್, 35 ಇಲ್ಲೇ ಇಟ್ಕೊಳ್ಳೋಣ, ಪ್ಲಸ್ 16 ಆ ಕಡೆ ಬಂದರೆ ಮೈನಸ್ 16, ಎಕ್ಸ್ ಉಳಿತಾ ಇದೆ. ಐದರಲ್ಲಿ ಆರು ಹೋಗಲ್ಲ, 15ರಲ್ಲಿ 6 ಹೋದರೆ 9, ಕೈಲ 1, ಮೂರಲ್ಲಿ 2 ಹೋದರೆ 1, 19 ವರ್ಷ. ಹಾಗಲ್ಲ ಮಗಳ ವಯಸ್ಸು 19 ವರ್ಷ, ತಾಯಿಯ ವಯಸ್ಸು ಇದಕ್ಕೆ 19 ಏನ್ರಿ 27 ಕೂಡ್ಸೋಣ, ಎಷ್ಟಾಗುತ್ತೆ? ಒಂಬತ್ತರ ಏಳು ಕೂಡಿಸಿದ್ರೆ ಆ 16, ಒಂದು ಉಳೀತು, 1 1 2, 2 2 4. ಹಾಗಾದರೆ ತಾಯಿಯ ಈಗಿನ ವಯಸ್ಸು 46 ವರ್ಷ. ಇನ್ನು 16 ವರ್ಷಗಳ ನಂತರ ಲೀನಾಳು ತನ್ನ ಈಗಿನ ವಯಸ್ಸಿಗಿಂತ ಮೂರರಷ್ಟು ವಯಸ್ಸು ನವಳಾಗುವಳು. ಅಂದರೆ ಈಗಿನ ವಯಸ್ಸು ಎಕ್ಸ್ ಆದರೆ 16 ವರ್ಷಗಳ ನಂತರ, 16 ವರ್ಷಗಳ ನಂತರ ಎಷ್ಟಾಗ್ತಾರೆ ರೀ? ಮೂರರಷ್ಟಾಗುತ್ತಾಳೆ. ಅಂದರೆ ಎಕ್ಸ್ ಪ್ಲಸ್ 16 ಈ ವಯಸ್ಸು ಆಕೆಗೆ ಮೊದಲ ವಯಸ್ಸಿನ ಮೂರರಷ್ಟಾಗುತ್ತದೆ. 16 ಇಲ್ಲೇ ಇಟ್ಕೊಳ್ಳೋಣ, ಮೂರು ಎಕ್ಸ್ ಪ್ಲಸ್ ಎಕ್ಸ್ ಕಡೆ ಬಂದರೆ ಮೈನಸ್ ಎಕ್ಸ, 16 ಈಕ್ವಲ್ ಟು ಎರಡು ಎಕ್ಸ್, ಎರಡು ಒಂದಲೇ ಎರಡು ಎಂಟ್ಲೆ, ಸೊ ಎಕ್ಸ್ ಈಕ್ವಲ್ ಟು 8. ಹಾಗಾದರೆ ಅವಳ ಈಗಿನ ವಯಸ್ಸು 8 ವರ್ಷ.
ನೋಡ್ರಿ, ಸಿರಿಯ ತಾಯಿಯ ಈಗಿನ ವಯಸ್ಸು ಸಿರಿಯ ವಯಸ್ಸಿಗಿಂತ 3ರಷ್ಟು. ಹಾಗಾದರೆ ಸಿರಿಯ ಈಗಿನ ವಯಸ್ಸು ಎಕ್ಸ್, ಹಾಗಾದರೆ ಸಿರಿಯ ತಾಯಿಯ ಈಗಿನ ವಯಸ್ಸು 3ರಷ್ಟು 3x. 5 ವರ್ಷಗಳ ನಂತರ ಅವರ ವಯಸ್ಸಿನ ಮೊತ್ತ 66. ಹಾಗಾದರೆ ಸಿರಿಯ 5 ವರ್ಷ ನಂತರ ಅಂದ್ರೆ ಎಕ್ಸ್ ಪ್ಲಸ್ 5, ಅವರ ತಾಯಿಯ 5 ವರ್ಷ ನಂತರ ಅಂದ್ರೆ 3x plus 5 equal to ಅವುಗಳ ಮೊತ್ತ 66. 4x plus 10 equal to 66. 4x equal to 66 minus 10, 4x equal to 56. ನಾಲ್ಕು ಒಂದಲೇ ನಾಲ್ಕು ಒಂದಲೇ ನಾಲ್ಕು ನಾಲ್ಕಲೆ. ಸೊ ಎಕ್ಸ್ ಈಕ್ವಲ್ ಟು ಎಷ್ಟಾಯಿತು? 4 14. ಹಾಗಾದರೆ ಸಿರಿಯ ಈಗಿನ ವಯಸ್ಸು 14 ವರ್ಷ, ತಾಯಿಯ ವಯಸ್ಸು ಎಷ್ಟು ವರ್ಷ ಆಗ್ತದ್ರಿ? 42 ವರ್ಷ. ನೆಕ್ಸ್ಟ್, 3 ಕ್ರಮಾನುಗತ ಬೆಸ ಸಂಖ್ಯೆಗಳ ಮೊತ್ತ 219. ನೋಡ್ರಿ, ಬೆಸ ಸಂಖ್ಯೆಗೆ ಬೆಸ ಸಂಖ್ಯೆ ಕೂಡಿದರೆ ಸಮಸಂಖ್ಯೆಯಾಗುವುದು. ಹಾಗಾದರೆ ಬೆಸ ಸಂಖ್ಯೆಗೆ ಸಮಸಂಖ್ಯೆಯನ್ನು ಕೂಡಿದರೆ ಬೆಸ ಸಂಖ್ಯೆ ಆಗುತ್ತದ. ಹಾಗಾದರೆ ಮೊದಲನೇ ಬೆಸ ಸಂಖ್ಯೆ, ಒಂದನೇ ಬೆಸ ಸಂಖ್ಯೆ ಎಕ್ಸ್ ಆದರೆ ಎರಡನೇ ಬೆಸ ಸಂಖ್ಯೆ ಎಕ್ಸ್ ಪ್ಲಸ್ 2 ಆಗ್ತದ. ಮೂರನೇ ಬೆಸ ಸಂಖ್ಯೆ ಎಕ್ಸ್ ಪ್ಲಸ್ 4 ಆಗ್ತದ. ಇವುಗಳ ಮೊತ್ತ 219. X plus x plus 2 x plus 4 equal to 219. 3x plus 6 equal to 219. 3x equal to 219 minus 6. 3x equal to ಎಷ್ಟಾಗ್ತದೆ ನೋಡ್ರಿ, 219ರಾಗ 6 ಕಳೀರಿ, 213 ಆಗ್ತದೆ. ಮೂರು ಒಂದಲೇ ಮೂರು ಏಳೆ ಮೂರು ಒಂದಲೇ. ಹಾಗಾದರೆ ಎಕ್ಸ್ ಈಕ್ವಲ್ ಟು 71 ಆದರೆ ಇನ್ನೊಂದು x plus 2 equal to 73, ಇನ್ನೊಂದು x plus 4 equal to 75. Next, ಒಂದು ಸಂಖ್ಯೆಯನ್ನು 30ರಿಂದ ಕಳೆದಾಗ ಅದೇ ಸಂಖ್ಯೆಯ ಮೂರರಷ್ಟರಿಂದ 14ನ್ನು ಗುಣಿಸಿದಾಗ, ಹದಿಮೂರರಷ್ಟರಿಂದ 14ನ್ನು ಕಳೆದಾಗ ಬರುವ ವ್ಯತ್ಯಾಸಕ್ಕೆ ಸಮ ಇರ್ತದೆ. ಒಂದು ಸಂಖ್ಯೆ ಅಂದರೆ 30ರಲ್ಲಿ ಎಕ್ಸ್ ಕಳೆದಾಗ ಇದೇ ಸಂಖ್ಯೆಯ ಮೂರರಷ್ಟರಿಂದ, ಎಕ್ಸ್ನ ಮೂರರಷ್ಟರಿಂದ 14ನ್ನು ಕಳೆದಾಗ 2 ಏನಾಕಾವತ್ತು ಹೇಳೋಣ, ಸಮ ಆಕಾವ್ರಿ. ಸೊ 30 ಇಲ್ಲೇ ಇರಲಿ, ಮೈನಸ್ 14 ಆ ಕಡೆ ಬಂದರೆ ಪ್ಲಸ್ 14, ಮೂರು ಎಕ್ಸ್ ಇಲ್ಲೇ ಇರಲಿ, ಪ್ಲಸ್ ಮೈನಸ್ ಎಕ್ಸ್ ಆ ಕಡೆ ಬಂದರೆ ಪ್ಲಸ್ ಎಕ್ಸ್ ಆಗುತ್ತಾ. 44 ಈಕ್ವಲ್ ಟು ನಾಲ್ಕು ಎಕ್ಸ್, ನಾಲ್ಕು ಒಂದಲೇ ನಾಲ್ಕು ಹನ್ನೊಂದಲೇ. ಸೊ ಎಕ್ಸ್ ಈಕ್ವಲ್ ಟು ಎಷ್ಟಾಯ್ತು ರೀ? 11 ಆಯಿತು. ಆ ಸಂಖ್ಯೆ 11. ನೆಕ್ಸ್ಟ್, ಒಂದು ಸಂಖ್ಯೆಯ ಮೂರರಷ್ಟರ ಸಂಖ್ಯೆಯಿಂದ ಐದನ್ನು ಕಳೆದಾಗ, ಒಂದು ಸಂಖ್ಯೆ ಎಕ್ಸ್ ಅದರ ಮೂರರಷ್ಟರಲ್ಲಿ ಐದನ್ನು ಕಳೆದಾಗ ಬರುವ ಸಂಖ್ಯೆ 16. ಮೂರು ಎಕ್ಸ್ ಈಕ್ವಲ್ ಟು 16, ಮೈನಸ್ ಐದು ಕಡೆ ಹೋದರೆ ಪ್ಲಸ್ ಐದು, ಮೂರು ಎಕ್ಸ್ ಈಕ್ವಲ್ ಟು 21, ಮೂರು ಒಂದಲೇ ಮೂರು ಏಳೇ. ಸೊ ಎಕ್ಸ್ ಈಕ್ವಲ್ ಟು 7. ಆ ಸಂಖ್ಯೆ ಎಷ್ಟು? 7. ಒಂದು ಸಂಖ್ಯೆಯು ಇನ್ನೊಂದು ಸಂಖ್ಯೆಗಿಂತ 9 ಹೆಚ್ಚಾಗಿದೆ. ಹಾಗಾದ್ರೆ ಒಂದು ಸಂಖ್ಯೆ ಎಕ್ಸ್ ಆದರೆ ಇನ್ನೊಂದು ಸಂಖ್ಯೆ ಎಕ್ಸ್ ಪ್ಲಸ್ 9, ಅವುಗಳ ಮೊತ್ತವು 81 ಆಗಿದೆ. ಹಾಗಾದರೆ ಆ ಸಂಖ್ಯೆಗಳು ಎರಡು ಎಕ್ಸ್ ಈಕ್ವಲ್ ಟು 81 ಮೈನಸ್ 9, ಎರಡು ಎಕ್ಸ್ ಈಕ್ವಲ್ ಟು 72 ಆಗುತ್ತೆ. ಎರಡು ಒಂದಲೇ ಎರಡು ಮೂರಲೆ ಎರಡು ಆರಲೆ. ಸೊ ಎಕ್ಸ್ ಈಕ್ವಲ್ ಟು 36 ಆದರೆ ಇನ್ನೊಂದು ಎಕ್ಸ್ ಈಕ್ವಲ್ ಟು ಎಷ್ಟಾಗುತ್ತೆ? 45 ಆಗುತ್ತೆ. ಅಂದರೆ ಎಕ್ಸ್ ಪ್ಲಸ್ 9 ಅದಾನ. ನೆಕ್ಸ್ಟ್, ಪ್ರಕೃತಿಯ ಈಗಿನ ವಯಸ್ಸು ಸಾಹಿಲನ ಈಗಿನ ವಯಸ್ಸಿನ 6 ಪಟ್ಟು. ಪ್ರಕೃತಿಯ ಈಗಿನ ವಯಸ್ಸು ಸಾಹಿಲನ ಈಗಿನ ವಯಸ್ಸಿನ 6 ಪಟ್ಟು. ಹಾಗಾದರೆ ಸಾಹಿಲ್ ಈಗಿನ ವಯಸ್ಸು ಎಕ್ಸ್ ಆದರೆ ಪ್ರಕೃತಿಯ ಈಗಿನ ವಯಸ್ಸು ಎಕ್ಸ್ ಪ್ಲಸ್ ಸಾರಿ ಆರು ಎಕ್ಸ್ ಆಗುತ್ತೆ. 6 ಪಟ್ಟು ನಾನು 15 ವರ್ಷಗಳ ನಂತರ ಅಂದರೆ ಎಕ್ಸ್ ಪ್ಲಸ್ 15 ಇನ್ನೊಂದು ಆರು ಎಕ್ಸ್ ಪ್ಲಸ್ 15 ನಂತರ ಅವರ ವಯಸ್ಸುಗಳು 3 ಪಟ್ಟು. ಹಾಗಾದರೆ ಇದಕ್ಕೆ ಸಾಹಿಲಿನ ವಯಸ್ಸಿಗೆ ಗುಣಾಕಾರ ಮಾಡ್ಬೇಕು, ಕಡಿಮೆ ಇದ್ದ ವಯಸ್ಸಿಗೆ ಗುಣಾಕಾರ ಮಾಡ್ಬೇಕ್ರೆ ಮೂರು ಎಕ್ಸ್ ಪ್ಲಸ್ 45 ಆರು ಎಕ್ಸ್ ಪ್ಲಸ್ 15, 45 ಇಲ್ಲೇ ಇಟ್ಕೊಳ್ರಿ, ಪ್ಲಸ್ 15 ಮೈನಸ್ 15 ಆಗುತ್ತೆ. ಆರು ಎಕ್ಸ್ ಪ್ಲಸ್ ಮೂರು ಎಕ್ಸ್ ಕಡೆ ಬಂದರೆ ಮೈನಸ್ ಮೂರು ಎಕ್ಸ್, ನಲವತ್ತೈದರಲ್ಲಿ 15 ಹೋದರೆ 30 ಈಕ್ವಲ್ ಟು ಮೂರು ಎಕ್ಸ್, ಮೂರು ಒಂದಲೇ ಮೂರು ಹತ್ತಲೆ. ಸೊ ಎಕ್ಸ್ ಈಕ್ವಲ್ ಟು 10. ಹಾಗಾದರೆ ಸಾಹಿಲಿನ ಈಗಿನ ವಯಸ್ಸು 10, ಇವರ ಈಗಿನ ವಯಸ್ಸು 60.